ಫ್ರೆಂಡ್ಸ್, ಇವತ್ತೆಲ್ಲ ಹಾಸನ ಬೀಗರೂಟಕ್ಕೆ ಹೋಗ್ತಾ ಇದ್ದೀವಿ ಗಂಡು ಹೆಣ್ಣು ಕರೀಲಿಕ್ಕೆ. ಇವತ್ತೆಲ್ಲ ಸ್ವಲ್ಪ ನಾಷ್ಟದ ಪ್ರಿಪ್ರೇಷನ್ ನಡೀತಾ ಇದೆ. ಮೇಘನಾ and team, Varsha and team. ವರ್ಷ ಅವರು ಎಲ್ಲ ಟೊಮೊಟೊ ಮತ್ತು ಎಲ್ಲ ಸೊಪ್ಪು ಇದನ್ನೆಲ್ಲ ಇದು ಮಾಡ್ತಾವ್ರೆ. ಗ್ರೂಪ್ ಡಿಸ್ಕಷನ್ ನಡೀತಾ ಇದೆ.
ಗೈಸ್, ಈ ಕಾಯಿ ಏನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಈ ಕಾಯಿ ಏನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಹಾಸನಿಂದ ಬಂದಿರೋದು ಕಾಯಿ, ಇದು ಮಲೆನಾಡು ಪ್ರದೇಶದಿಂದ.
ಅಜ್ಜಿ, ನೀನೇ ತಿನ್ನು.
ಮತ್ತೆ ನಗ್ನಗ್ತಾ ಓಡಾಡ್ತಾ ಇರ್ಬೇಕು ಹೆಣ್ಮಕ್ಳು. ಇವನೇ ಪವನ ಇನ್ನ ಮಲ್ಕೊಂಡವನೇ. ಇವನು ಭವಿಷ್ಯ ಕೊಡ ನನ್ನ ಮಗ. ಮನೆಯಿಂದ ಆಚೆ ಬರ್ತಿದ್ದಂಗೆನೆ ದನಿಂದು ರೂಮು. ಎಲ್ಲ ಟಿಫನ್ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಇದೆ. ರೈಸು ರೆಡಿ ಆಗೋಗಿದೆ ಎಲ್ಲರಿಗೂ ಟಿಫನ್ಗೋಸ್ಕರ. ಮತ್ತು ಜೊತೆಗೆ ಟೊಮೊಟೊ ಗೊಜ್ಜು ಇದೆ ನಮ್ಮ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟು.
ಹತ್ಕೊಳ್ಳಿ ಹತ್ಕೊಳ್ಳಿ ಸರ್. ಎಲ್ಲರೂ ಹಾಸನ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಎಲ್ಲ ಹಾಸನ್ಗೆ ಹೋಗ್ತಾ ಇರೋದು? ಇವನೇ ನನ್ನ ಮಗ ದತ್ತುಪುತ್ರ, ಚಿಕ್ಕವನು. ಎಲ್ಲ ಮಗ ತೋರಿಸ್ರಿ. ದತ್ತುಪುತ್ರ ಆ ಥರ.
ಹಂಗೇನಾ?
ಸೋದ್ರ ಮಗಳು ಹೆಂಗಪ್ಪ ಇದು? ಹಿಂಗೇನಾ? ಹೆಂಗಿಡದ?
ಇಲ್ಲಿಗೆ ನಿಂತ್ಕೊಳ್ಳಿ, ಇಲ್ಲಿಗೆ ನಿಂತ್ಕೊಂಡು ಅವ್ರ ಮಕ ಬರಂಗ್ ಹಿಡೀರಿ.
ಅವ್ರ ಮಕ್ಕ ಬರ್ಬೇಕಲ್ಲ. ಇವ್ರು ಆರತಿ ಮಾಡಿರೋದು.
ಬಾ ನೀನು ಯತಿ, ಹಂಗೆ ನಿಂತ್ಕೊ.
ನಾನ್ ಬರಲ್ಲ.
ಏ ಬಾ ಬಾ ಬಾ, ಸೋದ್ರ ಮಾದಿರಿ ಬರ್ಬೇಕಂತೆ, ಸೋದ್ರ ಮಾದಿರಿ ಬರ್ಬೇಕಂತ ಇಟ್ಕೊ ಹೋಗ್ಲೆ.
ಬಾ ಹೋಗ್ಲಿ ಸೆಟ.
ಏ ನಾನ್
ಗೋಳಿ ಕಳ್ಸಿ.
ಮೊಮ್ಮಗ ಅದು ಬರಂಗ್ ತೆಗೀರಿ, ಚಿಕ್ಕ ಮೊಮ್ಮಗ.
ಚಿಕ್ಕ ಮೊಮ್ಮಗ ಎಲ್ಲಿ ಬರ್ತದೆ? ದೊಡ್ಡ ಮೊಮ್ಮಗ ಕಾಣ್ತ.
ಓ ಇಲ್ಲಿ ನೋಡು ನಿಮ್ಮ ಅಜ್ಜಿನ.
ಕೇಳ್ತಾನೆ ಇಲ್ಲ.
ಆಯ್ತಾ, ಸ್ಟಾಪ್ ಮಾಡ್ಲಾ?
ಅಜ್ಜಿ ನಮ್ಮ ಮಧ್ಯ ನಿಲ್ಸ್ಕೊಳ್ಳಿ, ನೀನ್ ಈ ಕಡೆ ಬರೋಣ. ಖರ್ಚಿಪ್ ಖರ್ಚಿಪ್. ಹಾ ರೆಡಿ, ಮುಂದೆ ನೋಡಿ ಅಜ್ಜಿ. ನಗಾಡಿ ನೋಡಿ ಹೆಂಗ್ ನಗ್ತೀರಾ, ಕೈ ಮುಂದೆ ಬಿಡಿ ಅಜ್ಜಿ. ಹಾ ಹಂಗೆ ರೆಡಿ, ಹಾಗೆ ರೀ ಅಜ್ಜಿ, ಸ್ಮೈಲ್ ಮಾಡಿ. ಅಜ್ಜಿ ಯಾರನ್ನೇ ಬಿಡಕ್ಕಿಲ್ಲ. ರೆಡಿ ಅಜ್ಜಿ, ಈ ಕಡೆ ನೋಡಿ ಮೇಡಮ್. ಕುತ್ತಿಗೆ ಸ್ಟ್ರೈಟು, ಹಾಗೆ ರೀ. ಒನ್ ಮೋರ್ ಮೇಡಮ್, ಈ ಕಡೆ ಆಯ್ತಾ? ಮುಂದೆ ನೋಡಿ, ಮುಂದೆ ನೋಡಿ ಸರ್, ಈ ಕಡೆ. ಆಯ್ತು ಬನ್ನಿ, ಆಯ್ತು ಬನ್ನಿ, ಈ ಕಡೆ ಬನ್ನಿ, ಬೇಡಿ ಮುಂದೆ ನೋಡಿ. ಅದಕ್ಕೆ ಕೇಕ್ ಗೀಕೆಲ್ಲ ಇಲ್ಲ, ಅಲ್ಲಿ ಜಾತ್ರೆ ಅವೆಲ್ಲ ಮಿಸ್ ಆಯ್ತು. ಎಲ್ಲ ಸಿಟಿಲಿ ಮಾತ್ರ, ಇಲ್ಲ ಯಾರು ತರಕ್ಕೆ ಅಣ್ಣ. ಹಾಂ, ಬನ್ನಿ ಬನ್ನಿ, ಒಂದೊಂದಾಗ್ಲಿ. ನೀನು ಹೇರ್ ಸರಿ ಮಾಡ್ಕ ಇಲ್ಲ, ನಿನ್ ತಂಗಿ ಅಲ್ಲ. ಹಾಂ ರೆಡಿ ರೆಡಿ. ಹಾಂ ಸಾಕು. ಅವ ಹಿಂಗೆ ನಿಮ್ಮ ಅಪ್ಪನ ಮುಖ ವರ್ಸು, ಖರ್ಚಿಪ್ ಕೊಟ್ಬಿಟ್ಟು ಮುಖ ವರ್ಸು. ನಿಮ್ಮ ಅಪ್ಪನ ಮುಖ ವರ್ಸು, ಖರ್ಚಿಪ್. ರೆಡಿ ರೆಡಿ ಸರ್, ಹತ್ರ ಬನ್ನಿ. ಹಾಯ್ ಹಾಯ್ ಸರ್, ಆ ಮುಖ ಕಾಣಿಸಲ್ಲ ಒಂದು. ಹಾಂ ರೆಡಿ ರೆಡಿ ರೆಡಿ. ಹಾಂ ನಿಲ್ಸ್ಕೊಳ್ಳಿ ನಿಲ್ಸ್ಕೊಳ್ಳಿ. ಮಗಳು ಕಾಣೆ ಆಗಳೆ. ಒಂದ್ ನಿಮಿಷ ಒಂದ್ ನಿಮಿಷ ಬಾವ, ಒಂದ್ ನಿಮಿಷ ಅವ್ರದ್ದಾಗ್ಲಿ. ಹಾ ಸೂಪರ್. ಈ ಕಡೆ ನೋಡಿ ಸರ್. ರೆಡಿ ಮೇಡಮ್, ಹಾಯ್. ಅವನ್ನ ಮಾತಾಡಿಸ್ಬೇಡಿ. Hi ready.
ನಮಿಗೂ ಇಲ್ಲಿಗೂ ಭಾರಿ.
ಇಲ್ಲಿಗಿಂತ ನಮಗೆ ಕಮ್ಮಿ. ನಮ್ಮ ಆರಾಮ, ಅತಿ ಅತಿ ಮಳೆ ಇಲ್ಲ, ಅತಿ ಜಾಸ್ತಿ ಇದು ಇಲ್ಲ ಮಳೆ.
ಸೊ ಅದಾದಮೇಲೆ ನಾವೆಲ್ಲರೂ ಊಟ ಮಾಡಿದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಅದು ಆ್ಯಡ್ ಮಾಡೋಣ ಏನೇನು ಅಡುಗೆ ಇತ್ತು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಪಂಕ್ತಿಲಿ ಕೂತ್ಕೊಳ್ಳೋದನ್ನೇ ನಾನು ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಇದಾದಮೇಲೆ ಊಟ ಮುಗಿಸ್ಕೊಂಡು ಹೊರಡ್ತೀವಿ. ಊಟ ಮುಗಿಸ್ಕೊಂಡ್ಮೇಲೆ ಟ್ರಾವೆಲ್ ಮಾಡಿ ಸುಸ್ತಾಗಿತ್ತು. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Bye bye.